ಕರ್ನಾಟಕದಲ್ಲಿ ಒಬ್ಬ ಸಂತನನ್ನು ನೋಡಲು ಭಾರತದ ಮೂಲೆ ಮೂಲೆಗಳಿಂದ ಉತ್ಸುಕರಾಗಿ ಬರಿಗಾಲಲ್ಲಿ ಬರುತ್ತಾರೆ ಎಂದರೆ ಯಾರಿಗಾದರೂ ಅರೆಕ್ಷಣ ಆ ಜಾಗದ ಮಹತ್ವದ ಬಗ್ಗೆ ಕುತೂಹಲ ಮೂಡುತ್ತದೆ. ಮಹಾನ್ ಸಂತ, ಪ್ರವಾದಿ, ಬ್ರಹ್ಮಚಾರಿ, ತತ್ವಜ್ಞಾನಿ ನಡೆದಾಡಿದ ಮಣ್ಣು ಹೊನ್ನಾಳಿ ತಾಲೂಕಿನ ಸೂರಗೊಂಡನ ಕೊಪ್ಪ ಈಗ ನ್ಯಾಮತಿಯ ಸುಪರ್ದಿಗೆ ಬರುತ್ತದೆ. ಗುಜರಾತ್, ರಾಜಸ್ಥಾನ, ಹಿಮಾಚಲ್ ಪ್ರದೇಶ್, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಹೀಗೆ ಭಾರತದ ಉದ್ದಗಲಕ್ಕೂ ಈ ದೇವಪುರುಷನ ಆರಾಧಕರು ಇಲ್ಲಿಗೆ ತಪ್ಪದೆ ಬರುತ್ತಾರೆಂದರೆ ಈತ ಅದೇನೋ ಜನಮಾನಸದಲ್ಲುಳಿಯುವ ಸಾಧನೆ ಮಾಡಿರಲೇಬೇಕು. ಈ ಹೊನ್ನಾಳಿಯ ಸೀಮೆ ಆತ ಉಸಿರಾಡಿದ ಗಾಳಿಯನ್ನು ಉಸಿರಾಡುತ್ತಿದೆ. ಆತ ನಡೆದಾಡಿದ ಪುಣ್ಯ ಭೂಮಿ. ಆತನ ಮಾತುಗಳೇ ಮಂತ್ರವಾಗಿದ್ದವು. ಆತ ಬೇರೆ ಯಾರೂ ಅಲ್ಲ, ಜಗನ್ಮಾತೆ ಮರಿಯಮ್ಮ ದೇವಿಯ ಕಣ್ಮಣಿ, ಜಗದೊಡೆಯ ಸಂತ ಸೇವಾಲಾಲ್. ಈ ರೀತಿಯ ಒಂದು ಅದ್ಭುತ ಜಾಗಕ್ಕೆ ಸಾಕ್ಷಿಯಾಗಿ ಹೊನ್ನಾಳಿ ನಿಂತಿದೆ. ನಿಜವಾಗ್ಲೂ ಕರ್ನಾಟಕದ ಪ್ರವಾಸಿ ತಾಣಗಳನ್ನು ನೀವು ಹುಡುಕಿ ಹೊರಟ್ರೆ ಈ ರೀತಿಯ ಒಂದು ಐಷಾರಾಮವಾದ ಹಾಗೂ ವೈಭವೋಪೇತವಾದಂತಹ ಟೂರಿಸಂ ಸ್ಪಾಟನ್ನು ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮನಮೋಹಕವಾಗಿ ಕಣ್ಮನ ಸೆಳೆಯತಕ್ಕಂತಹ ಒಂದು ಪ್ರವಾಸಿ ತಾಣ ಅಂದರೆ ತಪ್ಪಾಗಲಾರದು. ಮೂಲತಃ ಇದು ಬಂಜಾರ ಸಮುದಾಯದ ಕುಲಗುರು ಆದಂತಹ ಸಂತ ಸೇವಾಲಾಲ್ನ ಪುಣ್ಯಕ್ಷೇತ್ರ. ಆತನ ಜನ್ಮಸ್ಥಾನದ ಭವ್ಯ ಮಂದಿರ, ಆತನ ಜೀವನ ಚರಿತ್ರೆ, ಪವಾಡ ಮಹಿಮೆಗಳನ್ನು ಕಣ್ಣಿಗೆ ಕಟ್ಟುವಂತೆ ಆಕರ್ಷಕವಾಗಿ ನಿರ್ಮಿಸಿರುವುದು ಕಣ್ಮನ ಸೆಳೆಯುತ್ತದೆ. ಆತನ ಕಿರು ಪರಿಚಯ ನಿಮಗಾಗಿ. ಜಗದೋದ್ಧಾರ ದೇವಕಿ ಸುತ ಶ್ರೀ ಕೃಷ್ಣನ ಮಾರ್ಗದರ್ಶನದಲ್ಲಿ ಪಾಂಡವರ ಆಡಳಿತ ಸುಗಮವಾಗಿದ್ದ ಸುವರ್ಣಯುಗ ಅದು. ಆ ಕಾಲಘಟ್ಟದಲ್ಲಿ ಬಂಜಾರ ಜನಾಂಗವು ದವಸ ಧಾನ್ಯ, ಒಡವೆ, ಬೆಳ್ಳಿ, ಬಂಗಾರವನ್ನ ಸಾಕು ಪ್ರಾಣಿಗಳ ಮೇಲೆ ತಮ್ಮ ವ್ಯಾಪಾರವನ್ನು ಸಾಗಿಸುತ್ತಿದ್ದರು. ಬಂಜಾರರದು ತಮ್ಮದೇ ಲಿಪಿರಹಿತ ಸಂವಹನ ಭಾಷೆ, ತಮ್ಮದೇ ಆದ ಆಕರ್ಷಕ ಉಡುಗೆ ತೊಡುಗೆ, ವಿಭಿನ್ನ ಸಂಸ್ಕೃತಿ, ಕಸೂತಿ ಹಾಕುವ ನೈಪುಣ್ಯ ಕುಶಲಕಲೆಯೊಂದಿಗೆ ಗುರುತಿಸಿಕೊಂಡಿದ್ದ ಸಮುದಾಯ ಗ್ರಾಮೀಣ ನೃತ್ಯಗಳಲ್ಲಿ ತೊಡಗಿಕೊಂಡು ಸಾಂಸ್ಕೃತಿಕ ಸಾಂಕೇತಿಕ ಕಲೆ ಮೂಲಕ ಗಮನ ಸೆಳೆದಿದ್ದರು. ಶ್ರೀ ಸೇವಾಲಾಲ್ ಮತ್ತು ಮಾತಾ ಮರಿಯಮ್ಮ ಪ್ರಮುಖ ಆರಾಧ್ಯ ದೈವಗಳಾಗಿವೆ. ಅಲೆಮಾರಿ ಜೀವನದಿಂದ ಒಂದು ಕಡೆ ತಾಂಡಗಳಾಗಿ ನೆಲೆ ನಿಂತ ನಾಗರಿಕತೆಯು ವೈಶಿಷ್ಟ್ಯತೆಯಲ್ಲಿ ಪರಿವರ್ತನೆಯ ಮೂಲಕ ಈಗ ತನ್ನದೇ ಧಾರ್ಮಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಛಾಪನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿದೆ. ಸಂತ ಸೇವಾಲಾಲ್ನ ಸುಗುಣಾಂತರಂಗನ ಜನನಕ್ಕೆ ರೋಚಕ ಘಟನೆಯೂ ಕೂಡ ಇದೆ. ಇತ್ತ ಭೀಮಾನಾಯ್ಕ್ ಮತ್ತು ಧರ್ಮಿಣಿ ಬಾಯಿಯರಿಗೆ ಸಂತಾನ ಭಾಗ್ಯ ಕೂಡಿ ಬರಲಿಲ್ಲ. ಬಂಜೆತನದ ಕರುಳ ಕುಡಿಯ ಸೌಭಾಗ್ಯವಂಚಿತಳಾಗಿದ್ದ ಧರ್ಮಿಣಿ ಬಾಯಿ ಸದಾ ಚಿಂತಿತಳಾಗಿದ್ದಳು. ಭೀಮಾನಾಯ್ಕ ಸಂತಾನಕ್ಕಾಗಿ ಪರಮೇಶ್ವರನ ಕುರಿತು ಉಗ್ರ ಕಠೋರ ತಪಸ್ಸನ್ನಾಚರಿಸುತ್ತಿದ್ದಾನೆ. ಇತ್ತ ಅದೇ ಸಂದರ್ಭದಲ್ಲಿ ಸ್ವರ್ಗದಲ್ಲಿ ತಾಯಿ ಜಗನ್ಮಾತೆ ಮರಿಯಮ್ಮ ತನಗೊಬ್ಬ ಸದ್ಭಕ್ತ ಬೇಕೆಂದು ಆರು ಜನ ಸಹೋದರಿಯರೊಂದಿಗೆ ಕಠಿಣ ತಪಸ್ಸು ಮಾಡುತ್ತಿದ್ದಾಳೆ.
ಎಂತಹ ಸುಸಮಯ ನೋಡಿ. ಈ ಸುಸಂದರ್ಭದಲ್ಲಿ ನಾರದನ ಸಲಹೆಯಂತೆ ತ್ರಿನೇತ್ರನಾದ ಶಿವನು ಮೂರು ಗುಳಿಗೆಗಳನ್ನು ಜಗನ್ಮಾತೆ ಮರಿಯಮ್ಮ ದೇವಿಯ ಕೈಯಲ್ಲಿಟ್ಟು, ಇವುಗಳನ್ನು ಮೂವರು ಒಂದೇ ಮನೆಯಲ್ಲಿ ಬಂಜೆತನ ಹೊಂದಿರುವವರಿಗೆ ನೀಡು, ನಿನ್ನ ಬೇಡಿಕೆ ಈಡೇರುತ್ತದೆ ಎಂದ. ಶಿವನಿಚ್ಛೆಯಂತೆ ಜಗನ್ಮಾತೆ ಭೂಲೋಕದಲ್ಲಿ ಒಂದೇ ಮನೆಯಲ್ಲಿರುವ ಮೂವರು ಬಂಜೆಯರಿಗೆ ಹುಡುಕಾಟ ನಡೆಸುತ್ತಿರುವಾಗ ನಾರದನ ಮಾರ್ಗದರ್ಶನದಲ್ಲಿ ಒಂದು ಆಕಳು, ಒಂದು ಕುದುರೆ ಮತ್ತು ಧರ್ಮಿಣಿ ಬಾಯಿ ಈ ಮೂವರ ಬಂಜೆತನದ ನಿರ್ಮೂಲನೆಗಾಗಿ ಜಗನ್ಮಾತೆ ಮರಿಯಮ್ಮ ದೇವಿಯು ಮುದುಕಿಯ ರೂಪ ತಾಳಿ ಭೀಮಾನಾಯಕನ ಮನೆಗೆ ಬಂದು ನೀಡಿದಳು. ಇದರ ಫಲವಾಗಿ ತಾಯಿ ಜಗನ್ಮಾತೆಯ ಕೃಪಾಶೀರ್ವಾದದೊಂದಿಗೆ ಮತ್ತು ಶಿವನ ಆಣತಿಯಂತೆ ಧರ್ಮೋದ್ಧಾರಕ ಕರುಣಾಮೂರ್ತಿ ಅಜೇಯನಾಗಿ ಭೂಲೋಕದಲ್ಲಿ ಅವತಾರ ಪುರುಷನಂತೆ ಜನ್ಮ ತಾಳುತ್ತಾನೆ. ಇಲ್ಲಿ ನೋಡುತ್ತಿರುವ ಸುಂದರ ದೃಶ್ಯ ಹಾಗೂ ಜಾಗವೆಲ್ಲ ಸಂತ ಸೇವಾಲಾಲ್ ನಡೆದಾಡಿದ, ದನಕರುಗಳನ್ನು ಆಡಿಸಿದ ಮನಮೋಹಕ ಜಾಗ. ಅಂತಹ ಪವಾಡ ಪುರುಷ, ಮಹಿಮಾ ಪುರುಷ ಉಸಿರಾಡಿದ ಗಾಳಿ ಈ ಸುತ್ತಣ ಜಾಗದಲ್ಲಿದೆ. ಈ ರೀತಿಯ ಸುಂದರವಾದಂತಹ ಜಾಗವನ್ನು ನೀವು ಕರ್ನಾಟಕದಲ್ಲಿ ಮತ್ತೆಲ್ಲೂ ನೋಡಲಿಕ್ಕೆ ಸಾಧ್ಯವಿಲ್ಲ. ಅದೆಷ್ಟು ಚಂದದಿ ಸಂತ ಸೇವಾಲಾಲ್ನ ಜೀವನ ಚರಿತ್ರೆಯನ್ನ ಕಣ್ಣಿಗೆ ಕಟ್ಟುವಂತೆ ನಯನ ಮನೋಹರವಾಗಿ ರೋಚಕವಾಗಿ ಈ ಜಾಗದಲ್ಲಿ ಮೂಡಿಸಿದ್ದಾರೆಂದರೆ ನಿಜವಾಗ್ಲೂ ಆ ಜಾಗಕ್ಕೊಮ್ಮೆ ನಾವೆಲ್ಲರೂ ಭೇಟಿ ಕೊಟ್ಟರೆ ಅದರ ನೈಜ ಅನುಭವವನ್ನು ಕಾಣಬಹುದು. ಬಾಲ್ಯದಲ್ಲಿ ದನಕರುಗಳೊಂದಿಗೆ ತಾಂಡವದಲ್ಲಿ ಮೇಯಿಸುತ್ತಾ ಆಟವಾಡುತ್ತಿದ್ದ ಸೇವಾಲಾಲನು ಬೆಳೆಯುತ್ತಾ ತನ್ನ ಪ್ರಕಾಶಮಾನವಾದ ಬೆಳಕನ್ನ ಜನತೆಯತ್ತ ಬೀರತೊಡಗಿದನು. ಕಣ್ಣ ಕ್ಷಿತಿಜದ ಎಲ್ಲೆಯ ಗಡಿಯ ಮೀರುವವರೆಗೂ ಹಸಿರನ್ನ ನಿಮ್ಮ ಕಣ್ಣಿಗೆ ಕಟ್ಟುವಂತೆ ನಿರ್ಮಿಸಿರುವುದು ಹಾಗೂ ಬೆಳೆಸಿರುವುದು ಕೂಡ ಆಕರ್ಷಕ. ಹಾಗೆ ಸೇವಾಲಾಲನು ಸವಾರಿ ಮಾಡಿದ ಕುದುರೆಯ ಒಂದು ಪ್ರತಿಮೆಯೂ ಕೂಡ ಇಲ್ಲಿ ಕಣ್ಮನ ಸೆಳೆಯುತ್ತದೆ. ಇದೇ ಆ ಮಹಿಮಾ ಪುರುಷನ ಪುಣ್ಯ ನೆಲೆ, ಅದೇ ಸೇವಾಲಾಲ್ನ ಮೂರ್ತಿ. ಅದೆಂಥ ಕ್ಷಮಾಗುಣ, ಅದೆಂತಹ ವಚನ ಆಭರಣ, ವೈರಾಗ್ಯ, ಚಿತ್ತಕಾಗ್ರತೆ, ನಿರಹಂಕಾರ, ವಾಹ್, ಅದೆಂತಹ ಬಾಳನ್ನ ಬದುಕಿದ ಸಂತ ಸೇವಾಲಾಲ್.
ಸಂತ ಸೇವಾಲಾಲ್ ಚಿತೆಯ ಮೇಲೆ ಮಲಗಿ ಕೊನೆಗಾಲದಲ್ಲಿ ಭಕ್ತರಿಗೆ ಉಪದೇಶವನ್ನು ಕೂಡ ನೀಡಿದ್ದನು. ಬ್ರಿಟಿಷರು ದೇಶವನ್ನು ಸುಲಿಗೆ ಮಾಡುತ್ತಾರೆ, ಬಾದಶಹನ ಆಳ್ವಿಕೆ ಕೊನೆಯಾಗುತ್ತದೆ, ಹನ್ನೆರಡು ಹರದಾರಿಗೆ ದೀಪ ಕಂಡೀತು, ಹದಿಮೂರು ತಾಂಡಗಳಿಗೆ ಒಬ್ಬ ನಾಯಕ ದೊರೆತಾನು ಎಂದು. ಅದೆಲ್ಲವೂ ಈಗ ಸತ್ಯ. ಸಂತ ಸೇವಾಲಾಲ್ನ ಜನನಕ್ಕೆ, ಆತನ ಮಾರ್ಗದರ್ಶನಕ್ಕೆ ನೇರ ಪ್ರೇರಕವಾಗಿದ್ದ ತಾಯಿ ಜಗನ್ಮಾತೆ ಮರಿಯಮ್ಮನ ದೇವಸ್ಥಾನವನ್ನು ಇಲ್ಲಿ ಕಾಣಬಹುದು. ಸದಾ ನಾವು ಸೇವಾಲಾಲ್ ದೇವಸ್ಥಾನಗಳ ಮುಂದೆ ಎರಡು ಜೆಂಡಗಳನ್ನು ಕಾಣಬಹುದು. ಕೆಂಪು ಜೆಂಡ ದೇವಿಯದು, ಬಿಳಿ ಜೆಂಡ ಸಂತ ಸೇವಾಲಾಲ್ನದು. ಇವೆರಡೂ ಧ್ವಜ ಎಲ್ಲ ಕಡೆಗೂ ಇರಲಿ ಎಂದು ಸಂತ ಕೊನೆಗಾಲದಲ್ಲಿ ಹೇಳಿದ್ರು. ಹಾಗೆ ಈ ಪವಾಡ ಪುರುಷ ಮತ್ತು ಮಹಿಮಾ ಪುರುಷ ಜನಿಸಿದಾಗ ಆತನ ನಾಮಕರಣ ಶಾಸ್ತ್ರದ ತೊಟ್ಟಿಲು ಶಾಸ್ತ್ರವನ್ನು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನೈಜವಾಗಿ ನಿರ್ಮಿಸಿದ್ದಾರೆ. ಸ್ವಾಭಾವಿಕವಾಗಿ ನಮ್ಮ ಕಣ್ಣು ಮುಂದೆಯೇ ನಡೆಯುತ್ತಿರುವ ನೇರ ದೃಶ್ಯದಂತೆ ಕಾಣಬಹುದು. ಸೂರಗೊಂಡನಕೊಪ್ಪದಲ್ಲಿ ನೀವು ನೋಡಿರುವ ಎಲ್ಲ ಜಾಗಗಳಿಗಿಂತ ಸ್ವಲ್ಪ ವಿಭಿನ್ನ ವಿಶೇಷ ಅಂದರೆ ಸಪ್ತಮಾತೃಕೆಯರ ಪವಿತ್ರ ಕೊಳ. ಆ ಪವಿತ್ರತೆಯೂ ಕೂಡ ಆ ಜಾಗವನ್ನು ನೋಡಿದ ಮೇಲೆ ನಮಗೆ ಆಗ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ನಿಗದಿತ ಶುಲ್ಕವನ್ನು ಕೂಡ ವಿಧಿಸಿದ್ದಾರೆ. ಆದರೂ ಕೂಡ ಆ ನಿಗದಿತ ಶುಲ್ಕವನ್ನು ಮೀರಿ ಒಂದು ನೈಜ ಅನುಭವವನ್ನು, ಸಂತೋಷವನ್ನು ಆ ಜಾಗ ನೀಡುತ್ತೆ. ಆ ಸಪ್ತಮಾತೃಕೆಯರ ಪವಿತ್ರ ಕೊಳದ ಎಂಟ್ರೆನ್ಸಲ್ಲೇ ನಿಮಗೆ ಒಂದು ಹುಲ್ಲು ಹಾಸಿನ ಕ್ರೀಡಾಂಗಣವನ್ನು ಕೂಡ ಕಾಣಬಹುದು. ಅದು ನೈಜವಾದ ಗೊಂಬೆಗಳನ್ನು ಸ್ವಾಭಾವಿಕವಾಗಿ ಕ್ರಿಕೆಟ್ ಕ್ರೀಡಾಪಟುಗಳ ರೀತಿಯಲ್ಲಿ ನಿರ್ಮಿಸಿರುವುದು ಕೂಡ ನಮಗೆ ತುಂಬ ಸಂತೋಷವನ್ನು ಹಾಗೂ ಮನಸ್ಸಿಗೆ ಮುದವನ್ನು ಕೂಡ ನೀಡುತ್ತೆ. ಈಗ ನೋಡ್ತಾ ಇರೋದೇ ಸಪ್ತಮಾತೃಕೆಯರ ಪವಿತ್ರ ಕೊಳ. ನಾವು ಭೇಟಿ ನೀಡಿದಾಗ ಸ್ವಲ್ಪ ನೀರು ಕಮ್ಮಿ ಇತ್ತು ಅನ್ಸುತ್ತೆ. ನಿಜವಾಗ್ಲೂ ಆ ಕೊಳ ಪೂರ್ತಿ ನೀರು ತುಂಬಿದಾಗ ಇನ್ನೂ ಸುಂದರವಾಗಿ ಕಾಣುತ್ತೆ. ಪ್ರತಿಯೊಬ್ಬ ಪ್ರವಾಸಿಗರು ಕೂಡ ಆ ಸಂತ ಸೇವಾಲಾಲ್ನ ಕ್ಷೇತ್ರಕ್ಕೆ ಬಂದಾಗ ಈ ಪವಿತ್ರ ಕೊಳವನ್ನು ಮಿಸ್ ಮಾಡ್ಕೊಂಡು ಹೋಗಲೇಬಾರ್ದು. ಎಲ್ಲ ಪ್ರವಾಸಿಗರನ್ನು ಕೂಡ ಅಲ್ಲಿ ಸ್ವಲ್ಪ ಹೊತ್ತು ಕಾಯಿಸಿದ್ರು. ಆದರೂ ಕೂಡ ಅದಾದ ನಂತರ ನಮ್ಮನ್ನೆಲ್ಲ ಒಳಗೆ ಬಿಟ್ಟಾಗ ಆ ಸಪ್ತ ಮಾತೃಕೆಯರನ್ನ ನೋಡಿ ತುಂಬ ಖುಷಿಯಾಯಿತು. ವಾಹ್! ಹೊರಗೆ ಪಾರದರ್ಶಕ ಗಾಜಿನ ಪರದೆಯ ನೋಟ, ಒಳಗೆ ನಾವಿದ್ದೀವಿ. ಆ ಸಪ್ತ ಮಾತೃಕೆಯರು ನಮ್ಮನ್ನು ಒಂದು ದೈವಿಕ ಭಾವಕ್ಕೆ ತಳ್ಳಿದ್ರು. ನಿಜವಾಗ್ಲೂ ಅಷ್ಟೇ ಸುಂದರವಾದಂತಹ ಮೂರ್ತಿಗಳವು. ನಮ್ಮನ್ನೆಲ್ಲ ಯಾವುದೋ ಒಂದು ಹೊಸ ಲೋಕಕ್ಕೆ ತೆಗೆದುಕೊಂಡೋಗಿದ್ವು. ಆ ಗಾಜಿನ ಪರದೆಯಲ್ಲಿ ಮೇಲೆ ದೊಡ್ಡ ದೊಡ್ಡ ಹೆಜ್ಜೆನುಗಳು ಕಟ್ಟಿರ್ತವೆ. ನಾವು ಗಾಜಿನ ಮುಡ್ತಾ ಇದೀವೋ ಅಥವಾ ಹೆಜ್ಜೆನನ್ನು ಮುಡ್ತಾ ಇದೀವೋ ಅನ್ನೋ ಭಾವ ಎಲ್ಲವೂ ಕೂಡ ತುಂಬ ಖುಷಿ ಕೊಡ್ತು.
ಕಾಲ ಕಳೆದಂತೆ ಹೈದರಾಬಾದ್ನತ್ತ ಪ್ರಯಾಣ ನಡೆಸಿದ್ದ ಸಂತ ಸೇವಾಲಾಲ್ ತನ್ನ ಪವಾಡಗಳನ್ನು ಸುತ್ತಮುತ್ತಲಿನ ಜನತೆಯತ್ತ ಬೀರಿ ಸೆಳೆಯತೊಡಗಿದ್ದನು. ಹಾಗೆಯೇ ಅಪಾರ ಭಕ್ತ ಜನಸ್ತೋಮ ಹೊಂದಿದ್ದ ಸೇವಾಲಾಲ್ನು ಅನೇಕ ಸಂಶಯ ಗೇಲಿಗೂ ಕೂಡ ಒಳಗಾಗಿದ್ದರು. ಅಜ್ಮೀರದ ನರಸಿಂಗದಾದ ತನ್ನ ಚಿಂಗರ್ಯ ಎಂಬ ಹುಡುಗನಿಗೆ ಹುಡುಗಿ ವೇಷ ಹಾಕಿ ಈತನಿಗೆ ಮಕ್ಕಳ ಭಾಗ್ಯ ಕರುಣಿಸು ಎಂದು ಆತನಲ್ಲಿ ಬೇಡಿಕೆ ಇಟ್ಟನು. ಆದರೆ ಸಂತ ಸೇವಾಲಾಲ್ರು ಪರಿಪರಿಯಾಗಿ ಹೇಳಿದರೂ ಕೂಡ ಆತನ ಬಣ್ಣ ಬಯಲು ಮಾಡುವ ಒಂದು ಹುನ್ನಾರವನ್ನು ನರಸಿಂಗ್ ದಾದಾ ಮಾಡಿದ್ದ. ನಂತರ ಮನೆಗೆ ಹೋಗಿ ನೋಡಿದಾಗ ಚಿಂಗರ್ಯ ಪೂರ್ತಿಯಾಗಿ ಹುಡುಗಿಯಾಗಿ ಬದಲಾಗಿದ್ದ. ಸತ್ತ ವ್ಯಕ್ತಿಯನ್ನ ಬದುಕಿಸಿದ್ದು, ಚಿಂಗರ್ಯ ಹುಡುಗ ಹುಡುಗಿಯಾಗಿದ್ದು, ಜೂರಿ ರಾಜನ ಹಡಗನ್ನ ಪಾರ್ ಮಾಡಿದ್ದು, ಪೇನಗಂಗಾ ನದಿ ದಾಟಿದ್ದು, ಹೀಗೆ ಅನೇಕ ಪವಾಡ ವಿಸ್ಮಯಗಳನ್ನು ಸೃಷ್ಟಿಸುತ್ತಾ ಪರಿಹರಿಸುತ್ತಾ ನರಮನುಷ್ಯನಾಗಿದ್ದ ಸಂತ ಸೇವಾಲಾಲ್ ದೇವತಾ ಮನುಷ್ಯನಾದ. ಇಲ್ಲಿ ಸಮುದಾಯಕ್ಕೆ ಆತ ಮಾರ್ಗದರ್ಶನ ಮಾಡುತ್ತಿರುವ ಒಂದು ನೈಜ ದೃಶ್ಯವನ್ನು ಕೂಡ ಕಾಣಬಹುದು. ಇವೆಲ್ಲವೂ ಕೂಡ ಸುರಗೊಂಡನಕೊಪ್ಪದಲ್ಲಿ ಅತ್ಯಂತ ಸ್ವಾಭಾವಿಕವಾಗಿ ಮೂಡಿಬಂದಿದೆ. ನಿಮ್ಮೆಲ್ಲ ಪ್ರಯಾಣವನ್ನು ಪ್ರಯಾಸ ಇಲ್ಲದಂತೆ ಇವೆಲ್ಲ ದೃಶ್ಯಗಳು ಕೂಡ ಕಾಣಬಹುದು. ನಯನ ಮನೋಹರವಾಗಿ ಕಾಣಬಯಸುವ ಇವೆಲ್ಲ ಚಿತ್ರಣಗಳು ಕೂಡ ನಮ್ಮನ್ನು ಒಂದು ಹೊಸ ಸ್ವರ್ಗಕ್ಕೆ ಕರೆದೊಯ್ಯುತ್ತವೆ. ಬಂಜಾರ ಸಮುದಾಯದವರ ಸಾಂಸ್ಕೃತಿಕ ಕಲೆ, ಅವರ ಬದುಕಿನ ರೀತಿ ರಿವಾಜುಗಳು ಹಾಗೂ ಅವರ ಧಾರ್ಮಿಕ ಸಾಮಾಜಿಕ ಕಟ್ಟುಪಾಡುಗಳು ಹಾಗೂ ಕಸೂತಿ ಕಲೆಯಲ್ಲಿನ ಶೈಲಿ ಇವೆಲ್ಲವನ್ನ ನಮಗೆ ನೈಜವಾಗಿ ಕೃತಕ ಗೊಂಬೆಗಳ ಮುಖಾಂತರ ನಮ್ಮ ಕಣ್ಣು ಮುಂದೆ ತರುವಲ್ಲಿ ವಿಭಿನ್ನ ಪ್ರಯತ್ನವನ್ನು ಸೂರಗೊಂಡನಕೊಪ್ಪದಲ್ಲಿ ಮಾಡಲಾಗಿದೆ. ನಮ್ಮ ಪ್ರಯಾಣವೂ ಕೂಡ ಅಷ್ಟೇ ಹೊಸ ಅನುಭವಗಳನ್ನು ನೀಡುತ್ತದೆ. ಏನೇ ಆಗಲಿ, ಇಂಥ ಮಹಾಪುರುಷ ಜನಿಸಿದ ಆ ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಲೇಬೇಕು. ನಿಮ್ಮ ಪ್ರವಾಸದ ಆಯ್ಕೆ ಗೊಂದಲಮಯವಾಗಿದ್ದರೆ ಮೊಟ್ಟ ಮೊದಲ ಆಯ್ಕೆ ಈ ಕ್ಷೇತ್ರವಾಗಿರಲಿ. ಹಾಗೂ ಈ ರೀತಿಯ ವಿಭಿನ್ನ ಕ್ಷೇತ್ರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಆ ಕುತೂಹಲ ನಿಮಗಿದ್ದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಒತ್ತೋದು ಮಾತ್ರ ಮರಿಬೇಡಿ. ಇಷ್ಟವಾಗಿದ್ದಲ್ಲಿ ಶೇರ್ ಕೂಡ ಮಾಡಿ.